ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಳೆದ 3 ದಿನಗಳಿಂದ ಒಂದು ರೀತಿಯ ಸುತ್ತಾಟ. ಸೊ ಈ ಒಂದು ತಿರುಗಾಟನೋ ಸುತ್ತಾಟನೋ ಇದರಿಂದಾಗಿ ನನಗೆ ಸುದ್ದಿ ವಿಶ್ಲೇಷಣೆ ಮಾಡೋದು ಸಾಧ್ಯನೇ ಆಗಲಿಲ್ಲ. ಯಾಕಂದರೆ ಸುದ್ದಿ ವಿಶ್ಲೇಷಣೆ ಮಾಡೋದಕ್ಕೊಂದು ಸಿದ್ಧತೆ ಬೇಕು ಅಂತ. ಯಾವ ವಿಷಯದ ಬಗ್ಗೆ ವಿಶ್ಲೇಷಣೆ ಮಾಡಬೇಕು, ಆ ವಿಷಯ ತೆಗೆದುಕೊಳ್ಳೋದು, ಹಾಗೇನೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ಸಂಪರ್ಕಿಸೋದು, ಸೊ ಅವರ ಅಭಿಪ್ರಾಯವನ್ನು ಪಡೆಯೋದು. ಹೀಗೆ ನಾನೊಂದು 15-20 ನಿಮಿಷ ವಿಶ್ಲೇಷಣೆ ಮಾಡಿದರೂ ಕೂಡ ಅದಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಅದಕ್ಕೊಂದು ಪೂರ್ವ ಸಿದ್ಧತೆ ಬೇಕು, ಮಾಹಿತಿಗಳ ಸಂಗ್ರಹ, ಹಾಗೇನೆ ಸುದ್ದಿಯ ಆಯ್ಕೆ, ಟ್ರೀಟ್ಮೆಂಟ್ ಅಂಡ್ ಪ್ರೆಸೆಂಟೇಷನ್, 3 ಹಂತಗಳು. ಸೊ ಇದಕ್ಕೆ ಸಮಯ ಬೇಕಾಗುತ್ತೆ. ಆ ಕಾರಣಕ್ಕಾಗಿ ನನ್ನ ಈ ತಿರುಗಾಟ, ಇನ್ನೊಂದು ಮತ್ತೊಂದು, ಯಾರನ್ನೋ ಮೀಟ್ ಮಾಡೋದು, ಈ ಕಾರಣಕ್ಕಾಗಿ ಸುದ್ದಿ ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಪಾಪ ಹಲವರು ಫೋನ್ ಮಾಡಿದ್ರು, ಹಲವರು ಸಂದೇಶಗಳನ್ನ ಕಳಿಸಿದ್ರು, ಸರ್ ಆರೋಗ್ಯವಾಗಿದ್ದೀರಾ, ಯಾಕೆ ಸುದ್ದಿ ವಿಶ್ಲೇಷಣೆ ಮಾಡ್ತಾ ಇಲ್ಲ? ಸೊ ಅವರಿಗೆಲ್ಲ ನಾನು ಸಮಜಾಯಿಷಿ ನೀಡೋ ಹಾಗಾಯ್ತು. ಹಾಗೇನೆ ನಾನು ಬಸ್ನಲ್ಲಿ ಹೋಗುವಾಗ ಬಸ್ನಲ್ಲಿ ಕಂಡವರು ಯಾರ್ಯಾರು, ಬಹಳಷ್ಟು ಜನ ಮೆಟ್ರೋದಲ್ಲಿ. ಇವತ್ತು ಬೆಳಗ್ಗೆ ವಿಧಾನಸೌಧ ಕಡೆ ಮೆಟ್ರೋನಲ್ಲಿ ಹೋಗ್ತಾ ಇದ್ದೆ. ಸೊ 2-3 ಜನ ಬಂದು ಮಾತಾಡಿಸಿ ಕೇಳಿ, ಯಾಕೆ ಸರ್ ಸುದ್ದಿ ವಿಶ್ಲೇಷಣೆ ಮಾಡ್ತಾ ಇಲ್ಲ, ಆರೋಗ್ಯ ಸರಿ ಇದೆಯಾ? ಇಲ್ಲ, ನಾನು ನನ್ನ ತಾಪತ್ರಯಗಳನ್ನ ಹೇಳ್ಕೊಂಡು ಅವ್ರ ಹತ್ರ, ಅವರಿಗೂ ಬೋರ್ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಇಲ್ಲ ಸ್ವಲ್ಪ ಬ್ಯುಸಿ ಇದ್ದೆ, ಹೀಗಾಗಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದೆ. ಸೊ ಅದರಿಂದ ಇದಾದ್ಮೇಲೆ ನನಗೆ ಅನಿಸ್ತು, ಇಲ್ಲ, ಈ ನನ್ನೆಲ್ಲ ಈ ಬ್ಯುಸಿ ಶೆಡ್ಯೂಲ್ ನಡುವೆ, ತಾಪತ್ರಯಗಳ ನಡುವೆ ಸುದ್ದಿ ವಿಶ್ಲೇಷಣೆ ಮಾಡಲೇಬೇಕು. ಯಾಕೆಂದ್ರೆ ಜನ ಕಾಯುವ ಜನ ಇದ್ರೆ ಸೊ ಅವರಿಗೆ ಬೇಕಾದನ್ನು ಕೊಡುವುದಿರುತ್ತಲ್ಲ, ಅದು ನಮ್ಮ ಕರ್ತವ್ಯ ಆಗಿರುತ್ತೆ ಅಂತ. ಆ ಕರ್ತವ್ಯದಿಂದ ವಿಮುಖ ಆಗಬಾರ್ದು. ಅದ್ರ ಜೊತೆಗೆ ಯು ಸಿ that ಈ ಸುದ್ದಿ ವಿಶ್ಲೇಷಣೆ ಅಂತದ್ದು ಇದೆಯಲ್ಲ, ನನ್ನ ಪತ್ರಿಕೋದ್ಯಮ, ಅದು ನನಗೆ ಅನ್ನ ಕೊಡುವಂಥದ್ದು, ಅದು ನನ್ನ ಕಾಯಕ. ಸೊ ಆ ಕಾರಣಕ್ಕಾಗಿ ಇವತ್ತು ಮಾಡಲೇಬೇಕು ಅಂದ್ಕೊಂಡು ಹಾಗೇನೆ ಬಂದು ಕೊಡುತ್ತೆ. ಸೊ ಬೆಳಗಿನಿಂದ ಒಂದೇ ಸುದ್ದಿ ಬಹಳ ಸ್ಪಷ್ಟವಾಗಿ ನಡೀತಾ ಇರೋದು, ಅದು ಕನ್ನಡದ ಪ್ರಮುಖ ಸುದ್ದಿವಾಹಿನಿ ಪ್ರಸಾರ ಮಾಡಿದ ಸುದ್ದಿ. ಆ ಸುದ್ದಿ ಸತ್ಯನ ಸುಳ್ಳ ಅದನ್ನು ನೋಡೋಣ. ಅದು ಕೆ ಜೆ ಜಾರ್ಜ್ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಸೊ ಈ ಪ್ರಮುಖ ಸುದ್ದಿವಾಹಿನಿಯ ವರದಿ. ಅದಾದ ಮೇಲೆ ಅದಕ್ಕೆ ಪ್ರತಿಕ್ರಿಯೆಗಳು ಬರೋದಕ್ಕೆ ಪ್ರಾರಂಭ ಮಾಡಿದ್ರು. ಮುಖ್ಯಮಂತ್ರಿಗಳು ಅದನ್ನ ಡಿನೈ ಮಾಡಿದ್ರು, ಸ್ವತಃ ಜಾರ್ಜ್ ಅವರು ಡಿನೈ ಮಾಡಿದ್ರು. ಹಾಗೇನೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಪೊನ್ನಣ್ಣವರು ಡಿನೈ ಮಾಡಿದ್ರು. ಈ ಡಿನೈಲ್ ವಿಚಾರಗಳು ಪ್ರಾರಂಭ ಆಯಿತು. ಹಾಗೇನೆ ಅದು ಸದನದಲ್ಲೂ ಕೂಡ ವಿಧಾನಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಯಿತು. ಪ್ರತಿಪಕ್ಷಗಳು ಪ್ರಸ್ತಾಪ ಮಾಡೋದು, ಸೊ ಡಿನೈ ಮಾಡೋದು ಸಾಧ್ಯ ಆಯಿತು. ಹಾಗಿದ್ರೆ ಏನು, ಈ ವರದಿಯ ಪ್ರಕಾರ ಕೆ.ಜೆ. ಜಾರ್ಜ್ ಅವರು ಏನಿದ್ದಾರೆ, ಅವರಿಗೆ ಬೇಸರ ಆಗಿತ್ತು. ಏನ್ ಬೇಸರ ಕಾರಣ? ಸೊ ಅವರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನುವುದು ಒಂದು. ಸೊ ಇಂಧನ ಇಲಾಖೆಯ ಕೆಲವು ಅಧಿಕಾರಿಗಳನ್ನ ಮುಖ್ಯ ಇವರಿಗೆ ಗಮನಕ್ಕೆ ತರದೇನೆ, ಇಂಧನ ಸಚಿವರಿಗೆ ಗಮನ ತರದೇನೆ ಅವರನ್ನ ವರ್ಗಾಯಿಸಿರುವುದು ಬೇಸರವನ್ನು ಉಂಟು ಮಾಡಿದೆ ಅನ್ನುವ ವಾದ ಇತ್ತು. ಅದ್ರ ಜೊತೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಕೇಳಿಬಂದು ವಿಧಾನಸೌಧ ಪ್ರಾಂಗಣದಲ್ಲಿ. ಸೊ ಇಂಧನ ಇಲಾಖೆಯಲ್ಲಿ ಕಾರ್ಯದರ್ಶಿಯಾಗಿದ್ದಂಥ ಪಾಂಡೆ ಅವರು, ಕಾರ್ಯದರ್ಶಿ ಕಾಣುತ್ತೆ ಮನೋಜ್ ಕುಮಾರ್ ಪಾಂಡೆ ಅವರು. ಸೊ ಅವರು you see that ಕೆಲವು ಗುತ್ತಿಗೆಗಳನ್ನ ಕೊಡುವಾಗ ಉತ್ತರ ಭಾರತೀಯರಿಗೆ ಅತಿ ಹೆಚ್ಚಿನ ಗುತ್ತಿಗೆ ಕೊಡ್ತಾ ಇದ್ರು. ಈ ಬಗ್ಗೆ ಯತೀಂದ್ರ ಪ್ರಶ್ನಿಸಿದ್ರು. ಇದು ಕನ್ಫರ್ಮ್ ಸುದ್ದಿ ಅಲ್ಲ, ಇದು ವಿಧಾನಸೌಧ ಕಾರಿಡಾರ್ನಲ್ಲಿ ಕೇಳ್ತಾ ಇರೋದು. ಸೊ ಅದ್ರ ಬಗ್ಗೆ ಬೇಸರ ಆಗಿತ್ತು. ಯತೀಂದ್ರ ಅವ್ರು ಹೇಳಿದ್ರು ಕನ್ನಡಿಗರಿಗೂ ಕೊಡಬೇಕು, ಇಂಥವ್ರಿಗೆ ಕೊಡಿ ಅಂತ. ಆದ್ರೆ ಪಾಂಡೆ ಅವರು ಕೇಳಿಲ್ಲ ಅನ್ನೋದು ಒಂದು ವಾದ. ಇದಾದ ಮೇಲೆ ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಯತೀಂದ್ರ ತಂದ್ರಂತೆ. ನೋಡಿ, ಈ ಅಧಿಕಾರಿಯ ದುರಹಂಕಾರ ಹಾಗೆ. ಸರಿ, ಮುಖ್ಯಮಂತ್ರಿಗಳ ಫೋನ್ ಮಾಡಿ ಅವ್ರನ್ನ ಕರೆಯೋ ಯತ್ನ ಮಾಡಿದ್ರು, ಆದ್ರೆ ಬರಲೇ ಇಲ್ಲ ಪಾಂಡೆಯವರು. ಪಾಂಡೆಯವರು ಏನ್ ಅಂದ್ಕೊಂಡ್ರು ಅಂತಂದ್ರೆ, ಯಾರೋ ಈ ಮುಖ್ಯಮಂತ್ರಿಗಳ ಹೆಸರು ಹೇಳ್ಕೊಂಡು ಇನ್ಯಾರೋ ಮಾಡ್ತಾರೆ ಕಚೇರಿ ಅಂದ್ಕೊಂಡು ಅಂತ ಅಂದ್ಕೊಂಡ್ರು ಅನ್ನೋ ವಾದವು ಕೇಳಿ ಬರ್ತಾ ಇದೆ. ಒಟ್ಟಾರೆ you see that ಪಾಂಡೆಯವರು ಮುಖ್ಯಮಂತ್ರಿಗಳನ್ನು ನೋಡಿಲ್ಲ. ಇದರ ಗಂಭೀರವಾಗಿ ಪರಿಗಣಿಸಿದ ಮುಖ್ಯಮಂತ್ರಿಗಳು ಅವ್ರನ್ನ ಅಮಾನತಿನಲ್ಲಿ ಇಡುವಂತೆ ಮುಖ್ಯ ಕಾರ್ಯದರ್ಶಿ ಸೂಚನೆ ಕೊಟ್ಟರಂತೆ. ಸೊ ಈ ಸೂಚನೆಯ ಆಧಾರದ ಮೇಲೆ ಶಾಲಿನಿ ರಜನೀಶ್ ಅವರು ಸಸ್ಪೆಂಡ್ ಮಾಡಿದ್ರು. ಸಸ್ಪೆಂಡ್ ಆದ್ಮೇಲೆ ಅವರು ಮನೋಜ್ ಪಾಂಡೆ ಅವರು ಎದ್ದು ಬಿದ್ದು ಓಡೋಗಿ ಸನ್ಮಾನ್ಯ ಕೆ.ಜೆ. ಜಾರ್ಜ್ ಅವರು ನೋಡಿದ್ರು. ಕೆ ಜಾರ್ಜ್ ಅವರಿಗೆ ಶಾಕ್ ಆಯ್ತು. ಇದು ವರದಿ ವಿಧಾನಸೌಧದಲ್ಲಿ ಕೇಳಿ ಬರ್ತಾ ಇದೆ. ಇದರಲ್ಲಿ 100ಕ್ಕೆ 100ರಷ್ಟು ಸತ್ಯ ಅಂತ ಹೇಳಕ್ಕಾಗಲ್ಲ, ಇದು 100ಕ್ಕೆ 100ರಷ್ಟು ಸುಳ್ಳು ಅಂತ ಹೇಳಕ್ಕಾಗಲ್ಲ. ಸತ್ಯ ಅನ್ನೋದು ಮಧ್ಯದಲ್ಲಿ ಎಲ್ಲ ಇರುತ್ತೆ. ಸೊ ಈಗ ಇದರ ಬಗ್ಗೆ ನೋಡೋಣ, ಯತೀಂದ್ರ ಅವರ ಹಸ್ತಕ್ಷೇಪದ ಸುದ್ದಿ ಬಗ್ಗೆ. ಸೊ ಮುಖ್ಯಮಂತ್ರಿಗಳ ಪರವಾಗಿ ಯತೀಂದ್ರ ಅವರು ಕೆಲಸ ಮಾಡುವುದಕ್ಕೆ ಪ್ರಾರಂಭ ಮಾಡಿ ಯಾವುದೋ ಕಾಲ ಆಯಿತು. Is a powerful man ಅಂತ. ಸೊ ಬಹುತೇಕ ಸಂದರ್ಭದಲ್ಲಿ ಶಾಸಕರು ಯಾರೋ ಒಂದು ಕೆಲಸನ ತೆಗೆದುಕೊಂಡು ಹೋದ್ರೆ ಸೊ ಯತೀಂದ್ರ ಹತ್ರ ಮಾತಾಡಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಯಾರ ಕೆಲಸವನ್ನು ತೆಗೆದುಕೊಂಡು ಹೋಗಲ್ಲ. ನನ್ನ ಕಮಿಟ್ಮೆಂಟ್ ಅದು. ನನ್ನ ಕರಿಯರ್ನಲ್ಲಿ ಇದುವರೆಗೆ ಯಾವುದೇ ಒಬ್ಬ ಮಂತ್ರಿ, ಮುಖ್ಯಮಂತ್ರಿ ನನಗೆ ಎಷ್ಟೇ ಹತ್ತಿರದಿಂದ ಗೊತ್ತಿರಲಿ, ಅವ್ರಿಗೆ ಯಾವುದೇ ಅರ್ಜಿ ಕೊಟ್ಟಿಲ್ಲ, ಕೆಲಸ ಮಾಡಿಕೊಡಿ ಅಂತ ಕೇಳಿಲ್ಲ, ಯಾರೋ ಪರವಾಗಿ ಹೇಳಿಲ್ಲ. ಸೊ ಎಲ್ಲ ಡಿ ನೋಟಿಫಿಕೇಶನ್ನು ಮಾಡಿಸಿಲ್ಲ, ಇನ್ನೇನೂ ಮಾಡಿಸಿಲ್ಲ, ಯಾವುದೋ ಅಕ್ರಮ ಗಣಿಗಾರಿಕೆಯನ್ನ ನೀವು ಸರಿ ಮಾಡಿ ಅಂತ ಪ್ರೆಷರ್ ಹಾಕಿಲ್ಲ. ಈಗ ನಾನು ಅದನ್ನ ಯಾರು ಮಾಡಿದ್ರು ಅನ್ನೋದು ಅವ್ರು ಮಾಡಿದವ್ರಿಗೆ ಗೊತ್ತಿರುತ್ತೆ, ಮಾಡಿಕೊಡೋಕೆ ಹೋದವ್ರಿಗೂ ಗೊತ್ತಿರುತ್ತೆ, ಮೊನ್ನೆ ಮುಖ್ಯಮಂತ್ರಿ ಆದವ್ರು ಮಂತ್ರಿ ಆದ. ಸೊ ನಾನು ಹಂಗೆ ಹೋಗಿಲ್ಲ, ಆದ್ರಿಂದ ನನಗೆ ಅದು ಗೊತ್ತಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಕೇಳಿ ಬರ್ತಾ ಇತ್ತು. ಏನು ಅಂತಂದ್ರೆ, ಕೆಲಸ ಮಾಡುವುದಕ್ಕೆ ಯಾರು ಹೋಗ್ತಾರೆ ಅವರನ್ನ ಯತೀಂದ್ರ ಅವರ ಹತ್ರ CM ಕಳಿಸ್ತಾರೆ, ಸೊ ಯತೀಂದ್ರ ಫಾಲೋ ಅಪ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದರ ಜೊತೆಗೆ ವರ್ಗಾವಣೆಗಳಲ್ಲಿ ಏನಿದೆ, ವರ್ಗಾವಣೆಯ ವಿಚಾರದಲ್ಲಿ ಯತೀಂದ್ರ ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನುವ ದೂರುಗಳು ಕೂಡ ಕೇಳಿ ಬರ್ತಿದ್ವು. ನಾನು ಅಲ್ಲಿ ದೂರುಗಳನ್ನ ಕೇಳಿದ್ದೀನಿ. ಇಂಥ ದೂರುಗಳು ಬರ್ತವೆ. ಅದನ್ನ ನೀವು ಹೇಗೆ ಕೆಲವೊಮ್ಮೆ ಇದು ಸತ್ಯ ಆಗಿರುತ್ತೆ, ಸುಳ್ಳು ಆಗಿರುತ್ತೆ. ಸುಳ್ಳು ಹೇಗಾಗಿರುತ್ತೆ, ಯಾರೋ ಒಂದು ಕೆಲಸ ಮಾಡಿಸ್ಕೊಳಕ್ ಹೋಗ್ತಾರೆ, ಆ ಕೆಲಸ ಆಗಿಲ್ಲ ಅಂತ ತಕ್ಷಣ ಅವ್ರು ಇದ್ದಕ್ಕಿದ್ದಾಗೆ ದೂರ ಶುರು ಮಾಡ್ತಾರೆ. ಸೊ ಇದೆಲ್ಲ ಆಗುತ್ತೆ. ಆದ್ರೆ ಸಂಪೂರ್ಣವಾಗಿ ಅವರು ಪಾರದರ್ಶಕರಾಗಿದ್ದಾರೆ, ಮಾಡೇ ಇಲ್ಲ ಅಂತಾನೂ ಹೇಳಕ್ಕಾಗಲ್ಲ. ಸೊ ಅದರಿಂದ ಅದರ ಜೊತೆಗೆ ನಮ್ಮ ರಾಜಕಾರಣಿಗಳಿಗೆ ಈ ಸನ್ ಸ್ಟ್ರೋಕ್ ಸಮಸ್ಯೆ ಇದೆ. ಸನ್ ಸ್ಟ್ರೋಕ್ ಅಥವಾ ಧೃತರಾಷ್ಟ್ರ ಪ್ರೀತಿ ಅಂತ, ಇದರಿಂದ ಹೊರಗಾದ ರಾಜಕಾರಣಿಗಳ ಸಂಖ್ಯೆ ತುಂಬಾ ಕಡಿಮೆ. ಬಹಳಷ್ಟು ಜನರಿಗೆ ಅದು ಸನ್ ಸ್ಟ್ರೋಕ್ ಅಂದ್ರೆ ರಾಜಕಾರಣವನ್ನ ಮತ್ತು ಅಧಿಕಾರವನ್ನ ಅವರು ಪಿತ್ರಾರ್ಜಿತ ಆಸ್ತಿ ಅಂದ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಪ್ರಮುಖ ನೇತಾರ ತಗೊಳ್ಳಿ, ನೆಹರು ಕುಟುಂಬ ಅಲ್ವಾ. ಸೊ ಅವ್ರದ್ದು ಕೂಡ ಈ ಕೌಟುಂಬಿಕ ರಾಜಕಾರಣ ಮತ್ತು ಅದಕ್ಕೆ ಬೇರೆ ಬೇರೆ ಕಾರಣಗಳಿತ್ತು. ಸೊ ನೆಹರು ಇಂದಿರಾ ಗಾಂಧಿಯನ್ನು ಬೆಳೆಸಿದ್ ನಿಜ, ಆದರೆ ಇಂದಿರಾ ಗಾಂಧಿ ಹತ್ಯೆ ಆದ ಮೇಲೆ ಅನಿವಾರ್ಯವಾಗಿ ರಾಜೀವ್ ಗಾಂಧಿ ಮುಖ್ಯ ಪ್ರಧಾನಿ ಆಗ್ಬೇಕಾಯ್ತು. ಸೊ ಇದು ಹಾಗೆ ಮುಂದ್ಕೊಂಡು ಹೋಗಿ ಈಗ ರಾಹುಲ್ ಗಾಂಧಿವರೆಗೆ ಬಂದು ನಿಂತಿದೆ, ಪ್ರಿಯಾಂಕಾ ಗಾಂಧಿವರೆಗೆ ನಿಂತಿದೆ. ಸೊ ಕಾಂಗ್ರೆಸ್ ಆಗಿದೆ. ಸೊ ಇದು ಆದ್ರೆ ಇದರ ನಂತರ ಕೂಡ ನೀವು ಬೇರೆ ಬೇರೆ ರಾಜಕೀಯ ಪಕ್ಷಗಳು ಈ ಸನ್ ಸ್ಟ್ರೋಕ್ ಇಂದ ಬಳಲ್ತಾ ಇದೆ. ಕರ್ನಾಟಕದಲ್ಲಿ ನೋಡಿ, JDS ಇವತ್ತು ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ ಒಂದು ವರದಿ ನೋಡ್ತಾ ಇದ್ದೆ. ಯಾರೋ ಅದು ಅಪ್ಪಟ ಅಭಿಮಾನಿ, Devegowda ಕುಟುಂಬದ ಅಭಿಮಾನಿ. ಅವ್ರು ಹೇಳ್ತಾರೆ, Devegowda ಕುಟುಂಬದಲ್ಲಿ Devegowda ಮುಖ್ಯಮಂತ್ರಿ ಆದ್ರು, ಕುಮಾರಸ್ವಾಮಿ ಆದ್ರು, ನೆಕ್ಸ್ಟ್ ಚಾನ್ಸ್ ನಿಖಿಲ್ ಕುಮಾರಸ್ವಾಮಿ ಅವರು ಹಂಚ್ಕೊಬಿಟ್ಟಿರ್ತಾರೆ ಅಭಿಮಾನಿಗಳ ಪ್ರಕಾರ. ಅಂತರ ನಿಖಿಲ್ಗೂ ಒಂದು ಸಣ್ಣ ಮಗು ಇದೆ, ಅದು ನೆಕ್ಸ್ಟ್ ಮುಖ್ಯಮಂತ್ರಿ ಅಂತ. ಇದು ಈ ದೇಶದ ರಾಜಕಾರಣದ ದುರಂತವನ್ನು ತೋರಿಸುತ್ತೆ. ಎಲ್ಲರೂ ಕೂಡ ಮಕ್ಕಳಿಗೆ ಪಟ್ಟ ಕಟ್ಟಿ ನಿವೃತ್ತರಾಗುವ ಇಷ್ಟಪಡ್ತಾರೆ. Yadiyoorappa ಕೂಡ ಅಷ್ಟೇನೆ, ಅದು ಸಿದ್ದರಾಮಯ್ಯ ಕೂಡ ಅಷ್ಟಲ್ಲವೇನೋ ಬೇರೆ ಏನೋ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಅವರ ಮೊದಲ ಪುತ್ರನನ್ನ ಏನು ರಾಕೇಶ್ನ ಕಳೆದುಕೊಂಡ ಮೇಲೆ ರಾಕೇಶ್ ಕೂಡ ಸಿದ್ದರಾಮಯ್ಯನ ಪರವಾದ ರಾಜಕೀಯವನ್ನು ಮಾಡ್ತಿದ್ದ. Was very deep rooted fellow. ಇವತ್ತಿನ ರಾಜಕಾರಣದ ಎಲ್ಲ ಅಸ್ತ್ರಗಳೆಲ್ಲ ಗೊತ್ತಿತ್ತು, ಎಲ್ಲ ಅಸ್ತ್ರಗಳು ಗೊತ್ತಿತ್ತು, ಎಲ್ಲ ದಾರಿಗಳು ಗೊತ್ತಿತ್ತು. ಅವನು ಸಿದ್ದರಾಮಯ್ಯನ ರಾಜಕಾರಣವನ್ನ ಹ್ಯಾಂಡಲ್ ಮಾಡ್ತಿದ್ದ. ಸೊ ಅವನು ಸಿದ್ದರಾಮಯ್ಯನ ಪರವಾಗಿ ಕೆಲಸ ಮಾಡೋದು ಏನನ್ನಾದ್ರೂ ಮಾಡಬಲ್ಲಂತಹ ಪವರ್ಫುಲ್ ಮ್ಯಾನ್ ಆಗಿದ್ದ. ಆದರೆ ದುರದೃಷ್ಟ ಆತ ತೀರ್ಕೊಂಡ. ತೀರ್ಕೊಂಡ ಮೇಲೆ ಸಿದ್ದರಾಮಯ್ಯ ಕುರ್ಚಿ ಖಾಲಿ ಬಿಡಕ್ಕಾಗಲ್ವಲ್ಲ, ಹೋಗಿ ತಮ್ಮ ಇನ್ನೊಂದು ಮಗನ ತಂದು MLC ಮಾಡಿದ್ರು. ಆದ್ಮೇಲೆ ತಮ್ಮ ಕ್ಷೇತ್ರವನ್ನ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವನಿಗೆ ಕೊಟ್ಟರು. ಅದಾದ್ಮೇಲೆ ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಕೂಡ ಯತೀಂದ್ರ ತಲೆ ಹಾಕುವುದಕ್ಕೆ ಪ್ರಾರಂಭ ಮಾಡಿದ. ಸೊ ಆಯ್ತು, ಟ್ರಾನ್ಸ್ಫರ್ ಗೀಪರ್ ಎಲ್ಲ ಮಾಡ್ತಾನೆ. ಈಗ ಯತೀಂದ್ರ ಅವರ ಇಂಟರ್ಫಿಯರೆನ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಕಾಂಗ್ರೆಸ್ ಶಾಸಕರುಗಳು, ಕಾಂಗ್ರೆಸ್ ಮಂತ್ರಿಗಳು ಹೇಳ್ತಾರೆ. ಸಮಸ್ಯೆ ಇರುವುದು ಎಲ್ಲಿ ಅಂದ್ರೆ, ಇದನ್ನ ಪ್ರಶ್ನಿಸುವ ನೈತಿಕತೆ ಯಾವುದೇ ರಾಜಕೀಯ ಪಕ್ಷಗಳಿಗಿಲ್ಲ. ಬಿಜೆಪಿ ಮಾತನಾಡಾಗಿಲ್ಲ. ಬಿಜೆಪಿಯಲ್ಲೂ ಕೂಡ ಅವರು ಈ ಕೌಟುಂಬಿಕ ರಾಜಕಾರಣವನ್ನು ಪೋಷಿಸ್ತಾ ಪೋಷಿಸ್ತಾ ಬಂದವರು ಅಲ್ವಾ. ಸೊ ಈ ವಿಜಯೇಂದ್ರ ಬಹಳ ಮೊದಲ ರಾಜಕಾರಣದಲ್ಲಿ ಪಳಗಿದ್ದು, ಸಿದ್ದರಾಮಯ್ಯನ ಪರವಾಗಿ, ಸಾರಿ Yadiyoorappa ನ ಪರವಾಗಿ ಎಲ್ಲಾ ಕೆಲಸವನ್ನು ವಿಜಯೇಂದ್ರ ಮಾಡ್ತಿದ್ರು ಅಂತ ಹೇಳಲಾಗ್ತಾ ಇದೆ. ಎಷ್ಟು ಮಟ್ಟಿಗೆ ಅಂದ್ರೆ ವಿಜಯೇಂದ್ರ ತಮ್ಮ ತಂದೆಯವರು ಸೈನು ಹಾಕ್ತಾ ಇದ್ರು ಅಂತ ಹೇಳೋರು ಆಗ್ತಾ, ಅವರೇ ಸಹಿ ಹಾಕ್ಕೊಡ್ತಿದ್ರು, ಗೊತ್ತಿಲ್ಲ. ರಾಜಕೀಯದಲ್ಲಿ ಇಂಥ ಆರೋಪಗಳು ಬರುತ್ತೆ, ಸತ್ಯ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಸೊ ಯಾವ್ದಿಂತ ಬರುತ್ತೋ ಅದನ್ನ ತಮ್ಮ ಗಮನಕ್ಕೆ ತಂದು ಹೇಳಲಾಗ್ತಾ ಇತ್ತು. ಸೊ ಅದರಿಂದ BJP is also not in a position to criticise this. ಅದರಂತೆ JDS ಕೂಡ ಹೇಳುತ್ತೆ. ಸೊ ಇವರು ಅದರಿಂದ ಇಡೀ ಪ್ರಕರಣದಲ್ಲಿ ಯತೀಂದ್ರ ಹಸ್ತಕ್ಷೇಪ ಮಾಡ್ತಾ ಇದ್ರೆ, ಮುಖ್ಯಮಂತ್ರಿಗಳ ಪರವಾಗಿ ಅವರು ಟ್ರಾನ್ಸ್ಫರ್ ಏನನ್ನು ಮಾಡ್ತಾ ಇದ್ದಾರೆ, ಅದನ್ನ ಕ್ರಿಟಿಸೈಸ್ ಮಾಡ್ಬೇಕಾದವ್ರು ಯಾರು? ಮಾಧ್ಯಮ ಕೂಡ ಇದನ್ನ ಬಹಳ ಸರಳವಾಗಿದೆ, ಇದೆಲ್ಲ ಕಾಮನ್ ಕಂಟ್ರಿ ಅಂತ ಸ್ವೀಕಾರ ಮಾಡ್ಬಿಟ್ಟಿದೆ. ಸೊ this is thing. ಹಾಗಿದ್ರೆ ಈ ಪ್ರಶ್ನೆಗೆ ಮೂಲ ಪ್ರಶ್ನೆ ಏನಂದ್ರೆ, ನಿಜವಾಗಿ ಕೆ.ಜೆ. ಜಾರ್ಜ್ ರಾಜೀನಾಮೆ ಕೊಟ್ಟಿದ್ರ ಹಸ್ತಕ್ಷೇಪದಿಂದ? ಸೊ ಕೆ.ಜೆ. ಜಾರ್ಜ್ ಗೊತ್ತಿದೆ, ರಾಜೀನಾಮೆ ಕೊಡೋದೇನು ಹೊಸ್ತಲ್ಲ. ಅವರು ಈ ಹಿಂದೆ ಕೂಡ ಬೇರೆ ಅದ್ಯಾರ IAS police officer ಸಾವು ಸಂದರ್ಭದಲ್ಲೂ ಕೊಟ್ಟಿದ್ರು. ಸೊ ಹಾಗಿದ್ರೆ ಇದು ಈ ಸಲ ಅವ್ರು ಕೊಟ್ಟಿದ್ದು ಹೌದಾ ಅಲ್ವಾ, ಅಥವಾ ಇದೊಂದು ಪೊಲಿಟಿಕಲ್ ಪ್ರೊಪಗಂಡ ಅನ್ನ ಬಳಸಲಾಗ್ತಾ ಇದೆಯಾ ಸಿದ್ದರಾಮಯ್ಯನವರು ಪರವ ವಿರುದ್ಧವಾಗಿ? ಯಾರು ಸಿದ್ದರಾಮಯ್ಯಗೆ ಆಗದಿರುವರು, ಸಿದ್ದರಾಮಯ್ಯನವರಿಗೆ ಆಗದಿರುವವರು ಇದನ್ನ ಪ್ರಚಾರ ಮಾಡ್ತಿರ್ಬೋದಾ? 50-50 ಚಾನ್ಸ್ ಅನ್ಸುತ್ತೆ ನನಗೆ. ಒಂದು, ಈ ಘಟನೆ ನಡೆದಿರುವ ಚಾನ್ಸಸ್ ಇದೆ, ಜಾಸ್ತಿ ಇದೆ. ಆದ್ರೆ ಆ ಸುದ್ದಿಯಲ್ಲಿ ಹೇಳಿದಾಗೆ ಯಾರೋ ಈ ಮಧ್ಯಪ್ರವೇಶ ಮಾಡಿ ಅವ್ರು ರಾಜೀನಾಮೆ ಕೊಡದಂತೆ ತಡೆದಿರ್ಬೋದು. ಆದ್ರೆ ಇದು ಗೊತ್ತಾದಂಥವ್ರು ಈ ಘಟನೆ ನಡೆದು ಎಷ್ಟು ದಿನ ಆಯ್ತೋ ಗೊತ್ತಿಲ್ಲ, ನಡೆದಿದ್ದು ಇದನ್ನೇ ಯಾರೋ ರಾಜಕೀಯ ಕಾರಣಕ್ಕಾಗಿ ಬಳಸಿಕೊಂಡು ಈಗ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಆಗುವಂತೆ ಮಾಡಿರ್ಬೋದು, ಪ್ಲ್ಯಾಂಟ್ ಮಾಡಿರ್ಬೋದು.
TV9 ಇದ್ರಲ್ಲಿ ಬಂದು TV9 plant ಮಾಡಿರೋ ಚಾನ್ಸಸ್ಸು ಇರುತ್ತೆ. ಆದ್ರಿಂದ ಇದರ ಚಾನ್ಸಸ್ ಏನು? ಮೂಲಭೂತ ಪ್ರಶ್ನೆ ಅಂದ್ರೆ ನಿಜವಾಗಿ ಜಾರ್ಜ್ ರಾಜೀನಾಮೆ ಕೊಟ್ರ ಅನ್ನೋದಿದೆಯಲ್ಲ, ಇದು 50-50 ಚಾನ್ಸಸ್ ಕಾಣುತ್ತೆ. ಯಾರೋ ಜಾರ್ಜ್ ಮತ್ತು ಸಿದ್ದರಾಮಯ್ಯನವರ ರಾಜಕೀಯ ವಿರೋಧಿಗಳು ಇದನ್ನ ಸ್ಪ್ರೆಡ್ ಮಾಡಿರ್ಬೋದು, ಅಥವಾ ಇದು ನಿಜವಾಗಿ ರಾಜೀನಾಮೆ ಕೊಟ್ಟ ಪ್ರಕರಣ ಏನಿದೆ ಅದು ನಿಜವೂ ಇರಬಹುದು. ನಂತರ ಯಾರೋ ಒತ್ತಡ ಹಾಕಿ ನೋಡಿ ನೀವು ಈಗ ಹಾಕೋ ಮೂಲಕ ಸರ್ಕಾರದ ಹೆಸರು ಹಾಳಾಗ್ಬಿಡುತ್ತೆ ಇನ್ನೊಂದಾಗುತ್ತೆ ಹೇಳಿರ್ಬೋದು. ಅದ್ರ ಜೊತೆ ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ಗೆ ಅತಿ ಹತ್ತಿರ ಆಗಿರೋ ಜಾರ್ಜ್ಗೆ ಅಲ್ಲಿಂದನೂ ಮೆಸೇಜ್ ಬಂದಿರ್ಬೋದು, ಏನಾದ್ರು ಬಂದಿರ್ಬೋದು. ಅದರಿಂದ ಇದು ಹೀಗೆ ಅಂತ ಹೇಳಕ್ಕಾಗಲ್ಲ. ಆದರೆ ಈ ದಿಸೆಯಲ್ಲಿ ಏನೋ ಒಂದು ಬೆಳವಣಿಗೆ ಆದದ್ದು ನಿಜ. ಇದು ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಒಳ್ಳೆಯ ಹೆಸರು ತರುವ ಬೆಳವಣಿಗೆ ಅಲ್ಲ ಅಂತ. ಕಾಂಗ್ರೆಸ್ನ ಒಳಗಡೆನ ಅಧಿಕಾರ ಕಚ್ಚಾಟ, ಪರಸ್ಪರ ಕಾಲೆಳೆಯುವುದು, ಬಿಸಿ ಒಳಗಡೆ ದ್ವೇಷವನ್ನು ತುಂಬಿಕೊಂಡಿದ್ದು, ಇದೆಲ್ಲ ಕೂಡ ಇಂತಹ ಒಂದು ಘಟನೆಗೆ ಪ್ರಚಾರ ದೊರಕಿರುವುದು ಅಥವಾ ಘಟನೆ ನಡೆದಿರುವುದು ಏನಕ್ಕೆ ಬೇಕಾದರೂ ಕಾರಣ ಆಗಿರುವುದು. ಅದು ಏನಾಯ್ತು ಅಂತ ನಂತರ ಕಾಲವೇ ತಿಳಿಸ್ಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರಕ್ಕೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.